ಹಾಯ್ ಫ್ರೆಂಡ್ಸ, ಡೈಲಿ ಅದೇ ಸಾಂಬಾರು, ಅದೇ ಬ್ಯಾಳೆ ಸಾರು, ಶೇಂಗಾ ಸಾರು ಉಂಡು ಬೇಸರ ಆದಾಗ ದಿಢೀರಂತ ಮಾಡೋ ಆನಿಯನ್ ಈರುಳ್ಳಿ ಸಾಂಬಾರನ್ನು ಮಾಡ್ತಿ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ಒಂದು ಪ್ಯಾನ್ನಲ್ಲಿ ಟೊಮೆಟೊ ಹುರ್ಕೋಬೇಕು. ಟೊಮೆಟೊ ಹುರ್ಕೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿನಲ್ಲಿ ಹಾಕ್ಕೊಂಡು ಆಮೇಲೆ ಗ್ರೈಂಡ್ ಮಾಡೋದು ಬೇಡ, ಫಸ್ಟ್ ಅದನ್ನೆಲ್ಲ ಹೆಂಗೆ ಹೆಂಗೆ ಹುರ್ಕೋತೀವಲ್ಲ ಹಂಗೆ ಹಾಕ್ಕೋಬೇಕು. ಟೊಮೆಟೊ ಆದಮೇಲೆ ಒಂದು ಎರಡು ಟೊಮೆಟೊ ಇದ್ರೆ ಒಂದು ಆನಿಯನ್ ತೊಗೋಬೇಕು, ಈರುಳ್ಳಿ ಅದನ್ನೊಂದು ಹಾಕ್ಕೋಬೇಕು. ಎರಡು ಟೊಮೆಟೊ, ಒಂದು ಈರುಳ್ಳಿ, ಆಮೇಲೆ ನೋಡಿರಿ ನಿಮ್ಮ ರುಚಿ ತಕ್ಕಷ್ಟು ಬೆಳ್ಳುಳ್ಳಿ ಹುರ್ಕೋಬೇಕು ಅದ್ರ ಜೊತೆ ಜೊತೆಗೆ. ಆಮೇಲೆ ಒಂದು ಎರಡು ಇಂಚಿನಷ್ಟು ಶುಂಠಿ ಶುಂಠಿ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ಹುರ್ಕೊಂಡು ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಪಾಲಕ, ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗುವಂಗೆ ಸ್ವಲ್ಪ ಹುರ್ಕೋಬೇಕು, ಇಲ್ಲಾಂದ್ರೆ ಹಸಿ ಹಸಿ ಆಗಿಬಿಡ್ತದೆ. ಬ್ಯಾಳೆ ಸಾಂಬಾರಿಗಾದ್ರೆ ನಾವು ಅದನ್ನು ಕುಕ್ಕರ್ ಒಳಗೆ ಸೀಟಿ ಮಾಡ್ಕೊಂಡಿರ್ತೀವಿ, ಹಸಿ ವಾಸನೆ ಬರೋಂಗಿಲ್ಲ. ಇದಾದ್ರೆ ಡೈರೆಕ್ಟ್ ಹಾಕೋದ್ರಿಂದ ಹಸಿ ವಾಸನೆ ಬರ್ತದಲ್ಲ, ಅದಕ್ಕೆ ಸ್ವಲ್ಪ ಹುರ್ಕೊ ಫ್ರೈ ಮಾಡ್ಕೋಬೇಕು. ಮಾಡಿಕೊಂಡು ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಮಸಾಲೆ ಖಾರ ಹಾಕ್ಕೋಬೇಕು. ಅದಕ್ಕೆ ಮಸಾಲೆ ಖಾರನ ಹಾಕ್ಕೊಂಡು ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಎಣ್ಣೆ ಒಗ್ಗರ್ಣೆಗೆ ಇಟ್ಕೊಂಡು ಸ್ವಲ್ಪ ಅದಕ್ಕೆ ಕರಿಬೇವನ್ನ ಹಾಕಬೇಕು. ಕರಿಬೇವನ್ನ ಹಾಕ್ಕೊಂಡು ನಾವು ಏನು ರುಬ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಕಡಲೆ ಹಿಟ್ಟು ಕಲಸಿ ಅದನ್ನು ಹಾಕ್ಕೋಬೇಕು. ಸ್ವಲ್ಪ ಕಡಲೆ ಹಿಟ್ಟು ಭಾಳ ಏನಿಲ್ಲ, ಹಾಕ್ಕೊಂಡಾಗ ಸಾಂಬಾರು ರೆಡಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು ಫ್ರೆಂಡ್ಸ್. ಆಗ ಅನ್ನದ ಜೊತೆ ತಿಂದರೆ ಸೂಪರ್ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಓಕೆ, ದಿಢೀರಂತ ಮಾಡೋ ಈರುಳ್ಳಿ ಸಾಂಬಾರು ರೆಡಿ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.